ಕೋರಮಂಗಲದ ಕೆಫೆಯೊಂದರಲ್ಲಿ ಮಹಿಳೆಯೊಬ್ಬರ ಬ್ಯಾಗನ್ನು ಕಳ್ಳತನ ಮಾಡಲಾಗಿದೆ. ಬಹಳ ಚಾಣಾಕ್ಷತನದಿಂದ ಕಳ್ಳರು ತಮ್ಮ ಕೈ ಚಳಕವನ್ನು ಇಲ್ಲಿ ತೋರಿಸಿದ್ದಾರೆ. ನೋಡಿ, ಆ ಸಿ ಸಿ ಟಿ ವಿ ಫುಟೇಜನ್ನು ನೀವಿಲ್ಲಿ ಗಮನಿಸಬಹುದು. ನಲವತ್ತು ಸಾವಿರ ಮೌಲ್ಯದ ಪರ್ಸ್ ಇದ್ದ ಪರ್ಸನ್ನು ಖತರ್ನಾಕ್ ಕಳ್ಳ ಕದ್ದಿದ್ದಾನೆ. ಪರ್ಸ್ ಮತ್ತು ಹಣವನ್ನು ಆ ಮಹಿಳೆ ಕಳೆದುಕೊಂಡಿದ್ದಾರೆ. ಬೆಂಗಳೂರಿನ ಕೋರಮಂಗಲದ ಮ್ಯಾವರಿಕ್ ಕೆಫೆಯಲ್ಲಿ ಆಗಿರುವಂಥ ಘಟನೆ ಇದು. ಘಟನೆಯ ಸಂಬಂಧ ಕೋರಮಂಗಲ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಲಾಗಿದೆ. ಮೇ ಎರಡರಂದು ಮಧ್ಯಾಹ್ನ ಮೂರು ಗಂಟೆಗೆ ನಡೆದಿರುವಂಥ ಘಟನೆ ಇದು. ಸಿಗರೇಟ್ ಸೇದೋದಕ್ಕೆ ಕೆಫೆಯಿಂದ ಹೊರಬಂದಿದ್ದಾರೆ. ಈ ವೇಳೆ ತನ್ನ ಪರ್ಸ್ ಹಾಗೂ ಹಣವನ್ನು ಕೆಫೆಯಲ್ಲೇ ಆ ಮಹಿಳೆ ಬಿಟ್ಟಿರ್ತಾರೆ. ಮಹಿಳೆ ಪರ್ಸ್ ಬಿಟ್ಟು ತೆರಳುತ್ತಾ ಇದ್ದದ್ದನ್ನೇ ಆ ವ್ಯಕ್ತಿ ಗಮನಿಸಿದ್ದಾನೆ. ಆ ಪರ್ಸನ್ನು ಅಲ್ಲಿಂದ ಎಗರಿಸ್ಬಿಟ್ಟಿದ್ದಾನೆ. ಮಹಿಳೆ ಹೊರ ಹೋಗ್ತಾ ಇದ್ದಂತೆ ಪರ್ಸ್ ಅಲ್ಲಿಂದ ಎಗರಿಸಲಾಗಿದೆ. ಕೆಫೆಗೆ ಬಂದು ಸಿ ಸಿ ಟಿ ವಿಯನ್ನು ಪರಿಶೀಲಿಸಿದಾಗ ಆ ಕಳ್ಳನ ಕೃತ್ಯ ಗೊತ್ತಾಗಿದೆ. ನೀವು ಆ ದೃಶ್ಯವನ್ನು ಗಮನಿಸಬಹುದು, ಯಾವ ರೀತಿ ಒಂದು ಬೇಜವಾಬ್ದಾರಿತನದಿಂದ ಮಹಿಳೆ ಅಲ್ಲಿ ಪರ್ಸ್ ಬಿಟ್ಟೋಗಿದ್ದು, ಎರಡನೇದಾಗಿ ಅಷ್ಟು ಈಸಿಯಾಗಿ ಯಾವುದೇ ರೀತಿ ಅಂಥ ಭಯ ಇಲ್ಲದೆ ಆತಂಕ ಇಲ್ಲದೆ ಆ ವ್ಯಕ್ತಿ ಅಲ್ಲಿದ್ದಂಥ ಪರ್ಸನ್ನು ಗ ಎತ್ಕೊಂಡು ಹೋಗಿದ್ದಾನೆ. ನೋಡಿ, ಅಲ್ಲಿದ್ದವ್ರು ಯಾರೂ ಕೂಡ ಬೇರೆ ಕಡೆ ಗಮನ ಹಾಕಿಲ್ಲ, ಅವರು ಅವರ ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಆ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ನೀವಿಲ್ಲಿ ಗಮನಿಸ್ಬೋದು. ಮಹಿಳೆ ಬರ್ತಾ ಇದ್ದಂತೆ ತಾನಿಟ್ಟಂತಹ ಪರ್ಸ್ ಅಲ್ಲಿಲ್ಲ. ಆನಂತರ ಅಲ್ಲಿ ಸಿ ಸಿ ಟಿ ವಿ ಫೂಟೇಜನ್ನು ಗಮನಿಸಿದಾಗ ಕಳ್ಳನ ಕೃತ್ಯ ಅನ್ನೋದು ಗೊತ್ತಾಗಿದೆ.
So this is an incident of theft that happened on Thursday, second May at around three P M. Uh, there's this cafe in Koramangala fourth block called Maverick and Farmers Cafe. And the cafe shares its premises with a B M W bike showroom. So me and my friend went there for lunch, and it was a very premium location. And of course, uh, they were dealing in B M W bikes, luxury high-end bikes. So there was good amount of security. There were C C T V cameras all around. There was a security guard outside the premises. There was a security guard inside. So it was a well-secured place, a very premium place, wherein you would expect, uh, to feel secured and, you know, having good security. So after lunch, me and my friend, we just decided to step out for a smoke for three, four minutes. Uh, because we felt that it was a well-secured place, we decided to leave our bags on the table and we went out. And after five minutes, when we came back in, we saw that out of the two bags, one bag was missing. So this is an incident of theft that happened on
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.